majestic two ಸಿನಿಮಾದಲ್ಲಿ ಶೆಡ್ಗೆ ಬಾ ಅನ್ನುವಂತ ಒಂದು ಹಾಡನ್ನ ನಿಮ್ಮ ಸಿನಿಮಾದಲ್ಲಿ ಉಪಯೋಗಿಸ್ಕೊತಾ ಇದ್ದೀರಾ, ಯಾಕಾಗಿ ಉಪಯೋಗಿಸ್ಕೊತಾ ಇದ್ದೀರಾ ಸರ್?
ಎಸ್ ಸರ್, ಇದು ನಾನು ಹೇಳ್ದಂಗೆ ಇದೊಂದು ಸೀಕ್ವೆನ್ಸ್ ಬರುತ್ತೆ ಸಿನಿಮಾಲಿ. ಅಂದರೆ ಕಾಲ್ ಒಂದು ಸೀಕ್ವೆನ್ಸ್ ಬರುತ್ತೆ ಸರ್, ಈ ಥರ ಏನೋ ಒಂದು ಟ್ರಾವೆಲ್ ಆಗೋವಾಗ, ಒಂದು ಕಥೆಲಿ ಟ್ರಾವೆಲ್ ಆಗೋವಾಗ ಈ ಥರ ಒಂದು ಸೀಕ್ವೆನ್ಸ್ ಬರುತ್ತೆ. ಅಲ್ಲಿ ಹೀರೋಗೆ ಈ ಥರದೊಂದು ಇದು ಬಂದಾಗ ಅಲ್ಲಿ ಈಗಿನ ಕಾಲದಲ್ಲಿ ಆ್ಯಸ್ you told ಟ್ರೆಂಡಲ್ಲಿದೆ, ಶೆಡ್ಗೆ ಹೋಗೋಣ ಬಾ, ಕುಂಟೆ ಬಿಲ್ಲೆ ಆಡೋಣ ಬಾ, ನಮ್ಮ ನ್ಯೂಸ್ ರಿಪೋರ್ಟ್ರಿಂದ ಟ್ರೆಂಡ್ ಆಗ್ಬಿಟ್ಟಿದೆ. <laughs> ಸೊ ಹಾಂ ಲಾಸ್ಟಲ್ಲಿ ಬಾಸ್ ಬರ್ತಾರೆ, ರಿಲೀಸ್ ಆಗ್ತಾರೆ ಅನ್ನೋದು ಒಂದು ಲೈನ್ ಇದೆ. ಸೊ ಅದನ್ನ ಇಟ್ಕೊಂಡು ಇದು ಮಾಡ್ತೀವಿ ಸರ್.
ಸರ್, ಈಗ ಹೇಳಿದ್ರಿ ಓಕೆ, ನಿಮ್ಮ ಹಾಡಿದ್ದು.
ಇದು ಪಾಸಿಟಿವ್ ನೆಗೆಟಿವ್ ಅಂತ ನಾವು ನೋಡ್ತಿಲ್ಲ ಸರ್. ಜಸ್ಟ್ ಬಾಸ್ ಹೇಳ್ದಂಗೆ ಪಾಸಿಟಿವ್ ಆರ್ ನೆಗೆಟಿವ್ ಸುದ್ದಿಲಿ ಇರ್ಬೇಕು ನಾವು ಅಷ್ಟೇ. <laughs> ಸೊ ಹಂಗೆ ಇದು ಮಾಡ್ಕೊಂಡು ಮಾಡಿದೆ. ಈಗ ಉಪೇಂದ್ರ ಅವ್ರದ್ದು ಟ್ರೋಲ್ ಸಾಂಗ್ ಮಾಡಿದೆ, ಬರೀ ಪಾಸಿಟಿವ್ಸೇ ಇದೆ ಇಲ್ಲ. ಉಪ್ಪಿ ಉಪ್ಪಿ ಟೂ ಅಲ್ಲೂ ಬಂತು ಏನು ಅದೇನೇನೋ ಮಚ್ಚು ಕೊಟ್ಟಿದ್ದೆ ನಾವು ಹಂಗೆ ಹಿಂಗೆ ಅದೆಲ್ಲ ಬಂತು. ಅದೆಲ್ಲ ಏನಿಲ್ವಲ್ಲ ಅಣ್ಣ, ಸಿನಿಮಾ ಅಂದರೆ ಎವ್ರಿಥಿಂಗ್ is ಏನೋ ಎಲ್ಲ ಕಾಲ್ಪನಿಕನೇ. ಯಾರ ಮೇಲೆ ಯಾರು ದ್ವೇಷ ಇಟ್ಕೊಂಡು ಮಾಡಲ್ಲ. ಇಲ್ಲ ಯಾರೋ ಯಾಕೆ ದುಡ್ಡು ಹಾಕಿ ಬೇರೆಯವ್ರನ್ನ ಹಾಳು ಮಾಡಕ್ಕೆ ದುಡ್ಡು ದುಡ್ಡು ವೇಸ್ಟ್ ಮಾಡ್ತಾರೆ, ಯಾರು ಆ ಥರ ಮಾಡಲ್ವಲ್ಲ. ಎಲ್ಲರೂ ಎಲ್ಲರೂ ಅಭಿಮಾನಿಸ್ತಾರೆ, ಒಳ್ಳೆ ವರ್ಕ್ ಮಾಡಿದಾಗ ಎಲ್ಲರನ್ನೂ ಪ್ರೋತ್ಸಾಹಿಸ್ತಾರೆ. ನಾವೆಲ್ಲ ಕೆಲಸ ಮಾಡೋದು ಹೊಟ್ಟೆಪಾಡಿಗೆ, ಮತ್ತೆ ನಾಲ್ಕು ಜನಕ್ಕೆ ಮನರಂಜನೆ ಕೊಡೋಕ್ಕೆ. ನಾವು ದೊಡ್ಡ dboss ಅಭಿಮಾನಿ. ನಾನು ಪೂಜೆಲ್ಲೂ ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ನಮ್ಮ ಬಾಸ್ ನಮ್ಗೆ ಯಾವತ್ತಿದ್ರು ದೇವ್ರ ಥರ.
ಈಗ ಈ ಒಂದು ಸಾಂಗ್ ನಿಂದಾಗಿ ಸಿನಿಮಾಗೆ ಏನಾದ್ರು ಎಫೆಕ್ಟ್ ಆಗುತ್ತೆ ಅಂತ ಅನ್ಸಲ್ವಾ? ಯಾಕಂದ್ರೆ ಅಭಿಮಾನಿಗಳಿಂದ ಏನಾದ್ರು ವಿರೋಧ ಕೇಳ್ಬರುತ್ತಾ?
ಸಿನಿಮಾಗೆ ಎಫೆಕ್ಟ್ ಅಂದ್ರೆ ಅಭಿಮಾನಿಗಳಂದ್ರೆ ಯಾರು? ನಾನೇ ತಾನೇ ಅಭಿಮಾನಿ, ನನ್ಗಿಂತ ದೊಡ್ಡ ಅಭಿಮಾನಿನ ಬಾಸ್ಗೆ. ಸೊ ನಾನೇನು ತಪ್ಪಾಗಿ ಹೇಳ್ತಿಲ್ವಲ್ಲ, ಬಾಸ್ ಬರ್ತಾರೆ ರಿಲೀಸ್ ಆಗ್ತಾರೆ ಅನ್ನೋದು ಅವರು ಇನ್ನೂ ಎಂಜಾಯ್ ಮಾಡ್ಕೊತಾರೆ ಅನ್ನೋದೇ ನನ್ನ ಭಾವನೆ.
ಕೊನೆಯದಾಗಿ ಶೂಟಿಂಗ್ ಇನ್ನೂ ಆ, ಎಷ್ಟು ಕಂಪ್ಲೀಟ್ ಆಗಿದೆ, ಇನ್ನು ಎಷ್ಟು ಬಾಕಿ ಇದೆ sir?
Sir, eighty to ninety percent complete ಆಗ್ಬಿಟ್ಟಿದೆ. ಸೊ ಈಗ ಸಾಂಗ್ ಶೂಟ್ ಮಾಡ್ತಿದ್ದೀವಿ. ಒಂದು ಚಿಕ್ಕದೊಂದು ಫ್ಲ್ಯಾಶ್ ಬ್ಯಾಕ್ ಎಪಿಸೋಡ್ ಇದೆ, ಅದು ಮುಗಿದ್ರೆ ಮುಗೀತು. ಸೊ we all done, ಎಲ್ಲ ಮಾಡಿದ್ದೀವಿ. ಏನಿದ್ರು ದೇವ್ರ ಆಶೀರ್ವಾದ ಮಾಡಿ ನಮ್ಮ ಬಾಸ್ ರಿಲೀಸ್ ಆದರೆ ಸಾಕು.